Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಸೀಟುಗಳನ್ನು ಪಡೆದುಕೊಳ್ಳುವಲ್ಲಿ ಹಿರಿಮೆ ಸಾಧಿಸಿರುವ ನಮ್ಮ ಸಂಸ್ಥೆಯಿಂದ ಮುಂದಿನ ವರ್ಷ ಇನ್ನೂರು ವಿದ್ಯಾರ್ಥಿಗಳು ಎಂಬಿಬಿಎಸ್ ಸೀಟು ಪಡೆದುಕೊಳ್ಳುವಲ್ಲಿ ಯಶ ಕಾಣುವ ವಿಶ್ವಾಸ ಇದೆ ಎಂದು ಆಕ್ಸ್ಫರ್ಡ್ ಪಾಟೀಲ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು.
ಏನೋ ಏನೋ ಒಂದು ಉನ್ನತ ಸ್ಥಾನದಲ್ಲಿ ನಮ್ಮ ಸಂಸ್ಥೆಯಿಂದ ಇಲ್ಲಿ ಮುಗಿಸ್ಕೊಂಡು ಬೇರೆ ಬೇರೆ ಒಂದು ಗೌರ್ಮೆಂಟ್ ಜಾಬ್ದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ first year to second P U C ವಿದ್ಯಾರ್ಥಿಗಳಿಗೆ ಏನು ಹೇಳೋದಪ್ಪ ಅಂದ್ರೆ, ಈಗ ನಾವು ನಿಮ್ಗೆ ಬೈತಿರ್ಬೋದು ಅಂತಿರ್ಬೋದು, ಯಾರೂ ದಯವಿಟ್ಟು ನೀವು ನೆಗೆಟಿವ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿರುವಂಥ ನಿಮ್ಮ ಬಾಜು ಗೊತ್ತಲ್ಲ, ಅವ್ರಿಗಂತೂ ನಾನು ಸಿಕ್ಕಾಪಟ್ಟೆ ಬೈದೇನಿ, ಬೈದೆ ಎಲ್ಲವೂ ಆಗೈತಿ. ಅದಕ್ಕೆ ಅವ್ರಿಗೆ ಅಲ್ಲಿ ಬಂದು ಕೂತಿದ್ದಾರೆ, ಅರ್ಥ ಆಯ್ತು? ದಯವಿಟ್ಟು ಯಾರು ನಾವು ಬೈತೀವಿ, ನಮ್ಮ ಟೀಚರ್ ಸ್ಟಾಫ್ ಇರ್ಬೋದು, ನಮ್ಮ ಲೆಕ್ಚರ್ಸ್ ಇರ್ಬೋದು, ಬೈತಾರೆ ಅಂತ ಯಾರು ಬೇಜಾರಾಗಿ ಹೋಗ್ಬೇಡ್ರಿ. ಯಾರೇ ಬೈದ್ರು ಏನೇ ಅಂದ್ರೆ ಎಲ್ಲ ನಿಮ್ಮ ಒಳ್ಳೇದಕ್ಕೆ ಬೈದಿರ್ತಾರೆ. ಒಂದೇಟು ಬಡದ್ರು ಏನು ಬೇಜಾರಾಗಬೇಡ್ರಿ, ಎಲ್ಲ ನಿಮ್ಮ ಒಳ್ಳೇದಕ್ಕೆ ಬಡ್ದಿರ್ತಾರೆ. ಈಗ ನೆಕ್ಸ್ಟ್ ಇಯರ್ ಏನು ರಿಸಲ್ಟ್ ಕೊಡ್ತೀರ ಅಂತ ಆಗಲೇ ಇಸ್ಮಾಯಿಲ್ ಸರ್ ಹೇಳ್ಬಿಟ್ರು, ಸರ್ ನಾ ಎರಡು ಕೊಡ್ತೀನಿ ಅಂತ ಹೇಳಿದ್ರು, ಆರು ಇಪ್ಪತ್ತು ಇಪ್ಪತ್ತೈದು. ಬಲ್ಕ್ ನಂಬರ್ ಆಫ್ ಸೀಟ್ ಬರ್ತಾ ಇದ್ದೇವೆ, ಆದ್ರೆ ರ್ಯಾಂಕ್ ಬರ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ನೀವೆಲ್ಲರೂ ಲಾಂಗ್ ಟೈಮ್ ಇರ್ಬೋದು, ಸೆಕೆಂಡ್ ಪಿ ಯು ಸಿ ಇರ್ಬೋದು, ಇದನ್ನು ಚಾಲೆಂಜಿಂಗ್ ಆಗಿ ತಗೊಳ್ರಿ. ಎಲ್ಲರ ಜೊತೆಗೆ ನಾವು ಆಗಿರ್ತೀವಿ. ಆದರೆ ನೆಕ್ಸ್ಟ್ ಇಯರ್ ನಾವಂತೂ ಬಿಡಂಗಿಲ್ಲ, ಒಂದು ಒಳ್ಳೆಯ ರ್ಯಾಂಕನ್ನು ಕೊಟ್ಟೇ ಕೊಡ್ತೀವಿ. ಅದು ರ್ಯಾಂಕನ್ನು ಎಷ್ಟಂತ ನಾವು ಹೇಳಂಗಿಲ್ಲ. ಒಟ್ಟು ನಾವು ಬಿಲೋ ಒಂದು ಡಬಲ್ ಡಿಜಿಟ್ ಆದ್ರೆ ನಾವು ಕರ್ನಾಟಕ ರ್ಯಾಂಕನ್ನು ಕೊಡಬೇಕಂತ ಆಲ್ರೆಡಿ ನಾವು ಆ ಕೆಲಸನ ಮಾಡ್ತಾ ಇದ್ದೀವಿ. ಆ, ಜಾಸ್ತಿ ಏನು ಮಾತಾಡೋಕ್ಕೇನಿಲ್ಲ, ಯಾಕಂದ್ರೆ ಮುಂದಿನ ಮಾತಾಡೋ ಭಾಳ ಜನ ಆದ್ರೆ. ಇಷ್ಟನ್ನು ಮಾತು. ಧನ್ಯವಾದಗಳು.
ತಾಲೂಕು ನಾಗರಬೆಟ್ಟದ Oxford Patils P U Science ಕಾಲೇಜಿನಲ್ಲಿ ಭಾನುವಾರ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಮೆಡಿಕಲ್ ಸೀಟು ಪಡೆದುಕೊಂಡ ನೂರ ಎಂಬತ್ತೇಳು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಗುಣಮಟ್ಟದ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡಲಾಗುತ್ತದೆ. ವಿದ್ಯಾರ್ಥಿಗಳ ಏಳ್ಗೆಗಾಗಿ ಸಂಸ್ಥೆಯಿಂದ ಶಿಕ್ಷಕರು, ಉಪನ್ಯಾಸಕರು ಅಗತ್ಯ ಮಾರ್ಗದರ್ಶನ ಮಾಡಲಿದ್ದು, ನಮ್ಮ ಸಂಸ್ಥೆಯಿಂದ ಈಗಾಗಲೇ ಹನ್ನೆರಡು ನೂರಕ್ಕೂ ಹೆಚ್ಚು ಎಂಬಿಬಿಎಸ್, ಹದಿನೆಂಟು ನೂರಕ್ಕೂ ಹೆಚ್ಚು ಬಿಎಎಂಎಸ್, ನಾಲ್ಕುನೂರಕ್ಕೂ ಹೆಚ್ಚು ಪಶುವೈದ್ಯಕೀಯ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿಗಳು ಅರ್ಹತೆ ಪಡೆದುಕೊಂಡಿದ್ದಾರೆ. ವಿಶೇಷವಾಗಿ ವೈದ್ಯಕೀಯ ಕೋರ್ಸ್ಗೆ ಸೇರಲು ಅಗತ್ಯ ತರಬೇತಿ ನೀಡಲಾಗುತ್ತದೆ ಎಂದರು. ಬಿರಾದಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವೈದ್ಯ ಡಾಕ್ಟರ್ ವಿಜಯ್ ಶೇಖರ್ ಬಿರಾದಾರ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಎಂಬಿಬಿಎಸ್ ನಂತರ ಕರಿಯರ್ ಕುರಿತು ತರಬೇತಿ ಕೊಡುವ ಕೆಲಸ ಆಗಬೇಕು. ಮುಂದಿನ ಜೀವನ ಹೇಗೆ, ಯಾವ ಸ್ನಾತಕೋತ್ತರ ಪದವಿ ಆಯ್ದುಕೊಳ್ಳಬೇಕು ಎಂಬ ಬಗ್ಗೆ ತರಬೇತಿ ನೀಡಬೇಕು ಎಂದರು.
ಫೀಲ್ಡಲ್ಲಿ ಐದು ವರ್ಷ ಆದ ನಂತರ ಏನು ಬೆಳವಣಿಗೆ ಆಗಿರ್ತದೆ, ಅದನ್ನು ನಾನು ಹೇಳ್ತೀನಿ. ಪಿಡಿಯಾಟ್ರಿಕ್ಸಲ್ಲಿ ಏನಾಗಿರ್ತದೆ ಒಡ್ಡರ್ ಡಾಕ್ಟರ್ ಹೇಳ್ತಾರೆ, ನಮ್ಮ ಕರೇಕಲ್ ಡಾಕ್ಟರ್ ಹೇಳ್ತಾರೆ. ಇನ್ನೊಂದು ನಾಲ್ಕೈದು ಜನರಿಗೆ ಕರೆಸಿ ಆ ಹಂತದಲ್ಲಿ ನಾವು ಅವರಿಗೆ ಒಂದು ಮಾರ್ಗದರ್ಶನ ಮಾಡಿದರೆ ಮತ್ತಿಷ್ಟು ಅನುಕೂಲ ಆಗ್ತದೆ. ಅಥವಾ ಆ ರೀತಿ ಆ ನಿಟ್ಟಿನಲ್ಲಿ ಸಂಸ್ಥೆ ಹೆಜ್ಜೆಯನ್ನು ಇಡಬೇಕಂತ ಕೇಳ್ಕೊಂತ, ಸೊ ಐದೂವರೆ ವರ್ಷ ಮುಂದೆ ನಿಮಗಿದು ಒಂದು ಜಸ್ಟ್ ಬೇಸಿಕ್ ಡಿಗ್ರಿಗೋಸ್ಕರ ಒಂದು ಆಗಿದೆ. ಈ- ಈ ಇತ್ತೀಚಿನ ದಿನಮಾನ ಕಾಲದಲ್ಲಿ ಎಂ ಬಿ ಬಿ ಎಸ್ ಅನ್ನೋದು ಎಂ ಡಿಗೆ ಸೇರ್ಕೊಳ್ಳೋಕ್ಕೆ ಒಂದು ಆ, ಒಂದು ಮೆಟ್ಲು ಅಷ್ಟೇ. ಎಂ ಬಿ ಬಿ ಎಸ್ ಮುಗಿಸಿ ವಾಪಸ್ ಹೊರಗಡೆ ಬಂದು ಪ್ರಾಕ್ಟೀಸ್ ಮಾಡ್ತೀನಿ ಅಂದರೆ ಈಗಿನ ಕಾಲದಲ್ಲಿ ಆಗೋದಿಲ್ಲ. ಅದಕ್ಕೆ ಎಮ್ ಡಿ ಬೇಕಾಗ್ತದೆ, ಮುಂದೆ ಡಿ ಎಮ್ ಬೇಕಾಗ್ತದೆ. ಸೊ ನಿಷ್ಠೆಯಿಂದ ನಿಮ್ಮದು ನಿಮ್ಮದೆಲ್ಲ ಐದೂವರೆ ವರ್ಷ ಸಂಪೂರ್ಣವಾಗಿ ಕರೆಕ್ಟಾಗಿ ಮುಗಿಸ್ರಿ, ವಾಪಸ್ ಈ ಸಂಸ್ಥೆಗೆ ಬರ್ರಿ. ಐದೂವರೆ ವರ್ಷ ಆದ ನಂತರ ನಾವು ಅಮಿತ್ ಗೌಡ್ರ ಜೊತೆ ಸೇರಿ ನಿಮಗೆಲ್ಲರಿಗೂ ಒಂದು ನಿಮ್ಮ ವೃತ್ತಿ ಜೀವನಕ್ಕೆ ಮಾರ್ಗದರ್ಶನ ನೀಡುವಲ್ಲಿ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನಾನೊಂದೆರಡು
ಮುದ್ದೇಬಿಹಾಳ ಸರ್ಕಾರಿ ಆಸ್ಪತ್ರೆಯ ಚಿಕ್ಕ ಮಕ್ಕಳ ವೈದ್ಯ ಡಾಕ್ಟರ್ ಪರಶುರಾಮ್ ವಡ್ಡರ್ ಮಾತನಾಡಿ, ಎಂಬಿಬಿಎಸ್, ಎಂಡಿ ಓದಲು ಅಡಿಪಾಯ. ಎರಡು ವರ್ಷ ಚೆನ್ನಾಗಿ ಓದಬೇಕು. ತಂದೆ ತಾಯಿ ಪಾಲಕರು ಕಷ್ಟಪಟ್ಟು ಓದಿಸಲು ಕಳಿಸಿರುವಾಗ ಅದನ್ನು ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಚಿರ್ಚನಕಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಟಿಡಿ ಲಮಾಣಿ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ವೈದ್ಯರಾಗುವ ಕನಸಿಗೆ ನೀರೆರೆದು ಪೋಷಿಸುವ ಕೆಲಸ ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯಿಂದ ಮಾಡಲಾಗುತ್ತಿದ್ದು, ಇಲ್ಲಿಯ ತರಬೇತಿ ಉತ್ತಮವಾಗಿದೆ ಎಂದರು. ಶಿಕ್ಷಕ ಸಂಗಮೇಶ್ ಹೂಗಾರ್, ಆಕ್ಸ್ಫರ್ಡ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯಗುರು ಇಸ್ಮಾಯಿಲ್ ಮನಿಯಾರ್, ಕರೇಕಲ್ ಪಾಟೀಲ್ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಬಸನಗೌಡ ಕರೇಕಲ್ ಪಾಟೀಲ್ ಮಾತನಾಡಿದರು. Doctor S B Ganganagoudar, Vijayakumar Patil, Rajashekhar Hiremath, Revanasiddha Mural, K S Chetty, N A Biradar, Manjunath Mankani ಮೊದಲಾದವರು ಇದ್ದರು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.